Hello friends, welcome welcome back to my YouTube channel. I hope you all are doing well. So ಇತ್ತೀಚೆಗೆ ಒಂದು ನ್ಯೂಸ್ ಬಹಳ ಸ್ಪ್ರೆಡ್ ಆಗ್ಲಿಕ್ಕತ್ತದ, ಒಂದು ರೂಮರ್ ಸ್ಟಾರ್ಟ್ ಆಗೈತಿ. ಏನಂದ್ರೆ K A S preliminary examination, K A S prelims postpone ಆಗ್ತದ ಏನ, ಪೋಸ್ಟ್ಪೋನ್ ಆಗ್ತೈತಿ. ಒಂದಷ್ಟು ಜನ ಅಂತೂ ಡಿಸೈಡ ಮಾಡ್ಕೊಂಡ್ಬಿಟ್ಟಾರೆ, S K A S prelims postpone ಆಗ್ತದ, ಎಕ್ಸಾಮ್ ಡೆಫಿನೆಟ್ಲಿ ಪೋಸ್ಟ್ಪೋನ್ ಆಗ್ತೈತೆ ಅಂತ ಒಂದಷ್ಟು ಜನ ಆದ್ರೆ, ಇನ್ನು ಒಂದಷ್ಟು ಜನ ಪೋಸ್ಟ್ಪೋನ್ ಆಗ್ತೈತೋ ಇಲ್ಲೋ ಅನ್ನೋ ಒಂದು ಗೊಂದಲೊಳಗೆ ಇದಾರ. ಸೊ ಈ ಒಂದು ಟಾಪಿಕ್ ಬಗ್ಗೆ ಮಾತಾಡೋದೇನೈತಲ್ಲ, ಅದು it's very important. So ಇವತ್ತಿನ ವಿಡಿಯೋದಾಗ ನಾವು ಆ, ಈ ಒಂದು ಟಾಪಿಕ್ ಮೇಲೆ ಡಿಸ್ಕಷನ್ನ ಮಾಡೋಣ. ಸೊ ಇನ್ನವರೆಗೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತು ಸಪೋರ್ಟ್ ಮಾಡ್ರಿ. ಸೊ ಈಗ ಸ್ವಲ್ಪ ದಿನದ ಮೊದಲ ನಾವೆಲ್ಲರದು ಒಂದು ವಿದ್ಯಾರ್ಥಿಗಳದ್ದು ಕ್ವಶನ್ ಇತ್ತು. ಏನಪ್ಪಾ ಅಂತಂದ್ರೆ ಕೆ ಎ ಎಸ್ ಎಕ್ಸಾಮ್ ಯಾವಾಗ ತಗೋತಾರೋ, ಕೆ ಎ ಎಸ್ ನೋಟಿಫಿಕೇಶನ್ ಬರ್ವಲ್ತು, ಇನ್ನ ಯಾವಾಗ ಬರ್ತದ, ಕೆ ಎ ಎಸ್ ಬರಾಕ್ ನಿಂತ ಅಷ್ಟು ವರ್ಷ ಆತು, ಇಷ್ಟು ವರ್ಷ ಆತು ಅಂತ. ಇವಾಗ K A S examination notification ಆಗೈತಿ, ಎಕ್ಸಾಮ್ ಡೇಟ್ ಅನೌನ್ಸ್ ಆಗೈತಿ. ಈಗ ವಿದ್ಯಾರ್ಥಿಗಳದ್ದು ಒಂದು ಕ್ವಶನ್ ಏನಂತಂದ್ರ ಎಕ್ಸಾಮ್ ಪೋಸ್ಟ್ಪೋನ್ ಆಗಬೇಕು, ಪೋಸ್ಟ್ಪೋನ್ ಆಗ್ತದ ಏನ ಅನ್ನೋ ಒಂದು, ಯಾವಾಗ ಪೋಸ್ಟ್ಪೋನ್ ಆಗ್ತದ, ಆಯ್ತೇನ, ಈ ತರ ಕ್ವಶನ್ಸ್ಗಳು ಇವಾಗ ಅರೈಸ್ ಆಗ್ಲಿಕತ್ತಾವ. ಸೊ ಗೈಸ್, ಇಲ್ಲಿ ಒಂದು ಇಂಪಾರ್ಟೆಂಟ್ ಥಿಂಗ್ನ ನೀವು ಅರ್ಥ ಮಾಡ್ಕೋಬೇಕು. ಏನಂತಂದ್ರ ಯಾವುದೇ ಒಂದು ವೇ ಒಳಗನು ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಎಲ್ಲೂ ನಾನು ಕೆ ಪಿ ಎಸ್ ಸಿ ಒಂದು ವೆಬ್ಸೈಟ್ ಇಂದ ಆಗಿರ್ಬೋದು, ಕೆ ಪಿ ಎಸ್ ಸಿ ಕಡೆಯಿಂದ ಎಕ್ಸಾಮ್ ಪೋಸ್ಟ್ಪೋನ್ ಆಗ್ತೈತೆ ಅನ್ನೋ ನ್ಯೂಸ್ ಅದು ಎಲ್ಲೂ ಲೀಕ್ ಅನ್ನ ಮಾಡಿಲ್ಲ. ಇಂಥ ಟೈಮ್ ಒಳಗ ವಿದ್ಯಾರ್ಥಿಗಳಿಗೆ still why this question is arising? It is because same date twenty one ಜುಲೈಗೆ ಏನು ಪ್ರಿಲಿಮಿನರಿ ಎಕ್ಸಾಮಿನೇಷನ್ ನಡೆಯತೈತ್ಲ, ಆ ಸೇಮ್ ಡೇಟ್ ಒಳಗ ಲ್ಯಾಂಡ್ ಸರ್ವೇಯರ್ ಎಕ್ಸಾಮ್ ಅದ. ಸೊ ನಿಮ್ಗೆಲ್ಲ ಗೊತ್ತದ, ಸೇಮ್ ಒಂದ ದಿನದೊಳಗ ಎರಡು ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡಕ್ ಆಗಂಗಿಲ್ಲ ಅಂಡ್ ಡೆಫಿನೆಟ್ಲಿ ಮಾಡಂಗೂ ಇಲ್ಲ. Because ಎರಡು ಪೇಪರ್ ಕೆ ಎ ಎಸ್ಸಿಗೂ ಅಪ್ಲೈ ಮಾಡಿರ್ತಾರ, ಲ್ಯಾಂಡ್ ಸರ್ವೆ ಒಂದು ಹುದ್ದೆಗೂ ಅಪ್ಲೈ ಮಾಡಿದವ್ರಿಗೆ ಅದರಿಂದ ಪ್ರಾಬ್ಲಮ್ ಆಗ್ತದ, ಇಂಪ್ಯಾಕ್ಟ್ ಆಗ್ತದ. ಸೊ ಒಂದ್ ಎಕ್ಸಾಮ್ ಪೋಸ್ಟ್ಪೋನ್ ಆಗೋದ ಡೆಫಿನೆಟ್ಲಿ ಐತಿ. ಬಟ್ ಹಂಗಂತೇಳಿ ಕೆ ಎ ಎಸ್ ಅನ್ನ ಪೋಸ್ಟ್ಪೋನ್ ಆಗ್ತದ ಅಂತ ಹೇಳಿ ಹೆಂಗ್ ನೀವು ಅನ್ಕೊಳ್ಲಿಕತ್ತೀರಿ? ಸೊ ಹಿಂಗಾಗಿ ರೂಮರ್ಸ್ಗಳು ಭಾಳ ಸ್ಪ್ರೆಡ್ ಆಗಾಕತ್ತಾವ. ಇನ್ನ ಒಂದ್ ರೀಸನ್ ಏನಂತಂದ್ರ, ಟೂ ತೌಸಂಡ್ ನೈನ್ಟೀನ್ ಬ್ಯಾಚ್ ಒಳಗೆ ಏನು ಕೆ ಎ ಎಸ್ ಬರ್ತಿದ್ರಲ್ಲ ವಿದ್ಯಾರ್ಥಿಗಳು, ಆ ಕೋವಿಡ್ ಟೈಮ್ ಇರೋದ್ರಿಂದ ಆ ಟೈಮ್ ಒಳಗೆ ಏನು ಏಜ್ ರಿಲ್ಯಾಕ್ಸೇಷನ್ ಒಂದು ಗಡಿ ಮೀರಿರ್ತಾರಲ್ಲ, ಆ ವಿದ್ಯಾರ್ಥಿಗಳಿಗೆ ಮತ್ತೊಂದು ಚಾನ್ಸ್ನ ಕೊಡೋಣ ಈ ವರ್ಷ, ಅದ್ರ ಸಲುವಾಗಿ ಏಜ್ ರಿಲ್ಯಾಕ್ಸೇಷನ್ನ ಹೆಚ್ಚು ಮಾಡೋನು, ಈ ವರ್ಷ ಅವ್ರಿಗೂ ಬರೀಲಿಕ್ಕೆ ಅವಕಾಶ ಕೊಡೋನು ಅಂತ ಹೇಳಿ ಸರ್ಕಾರ ಒಂದು ಡಿಸ್ಕಷನ್ನ ನಡೆಸ್ಲಿಕ್ಕತ್ತದ. ಇನ್ ಕೇಸ್ ಸರ್ಕಾರ ಏನಾರು ಅದಕ್ಕೆ ಒಪ್ಪಿಗೆ ಸೂಚಿಸಿದ್ರ ಅಷ್ಟನ K P S C board K A S ಒಂದು ಎಕ್ಸಾಮ್ನ ಪೋಸ್ಟ್ಪೋನ್ ಮಾಡ್ತದ, ಅದರ್ವೈಸ್ ನೋ. ಆ್ಯಂಡ್ ನಿಮಗೆಲ್ಲ ಈಗ ಸದ್ಯಕ್ಕಿದ ಸಿಚುವೇಶನ್ ಗೊತ್ತದ, ಸರ್ಕಾರ ಏನು ಮಾಡ್ಲಿಕತ್ತದ, ಯಾವ ವಿಷಯದೊಳಗೆ ಬ್ಯುಸಿ ಐತಿ, ಏನು ಮಾಡಬಹುದು ಅನ್ನೋದೆಲ್ಲ ನಿಮಗೂ ಗೊತ್ತದ. ಸೊ ಇಲ್ಲಿ ನೀವೇನಾರ ಪೋಸ್ಟ್ಪೋನ್ ಆಗ್ತದ, ಅದಾಗ್ತೈತಿ, ಇದಾಗ್ತೈತಿ ಅನ್ಕೊಂತ ಕುಂತ್ರ ಜೀವನ ಹಾಳಾಗೋದು ವಿದ್ಯಾರ್ಥಿಗಳದ್ದು ಅಷ್ಟನ ಹೊರತು ಯಾವ ಸರ್ಕಾರದ್ದು ಅಲ್ಲ, ಯಾವ ಬೋರ್ಡ್ದನು ಅಲ್ಲ. ಅದನ್ನ ನೀವು ಅರ್ಥ ಮಾಡ್ಕೋಬೇಕಾಗ್ತದ. ಇವಾಗ ಎಕ್ಸಾಮ್ ಪೋಸ್ಟ್ಪೋನ್ ಆಗೈತಿ ಅಂತ ಅನ್ಕೊಳ್ಲಿಕ್ಕನ ಹೋಗ್ಬೇಡ್ರಿ. ಇಪ್ಪತ್ತೊಂದನೇ ತಾರೀಕನ ಎಕ್ಸಾಮಿನೇಷನ್ ಐತಿ. ಸೊ ಅದಕ್ಕೆ ಯಾವ ಥರ ಪ್ರಿಪ್ರೇಷನ್ ಬೇಕಲ್ಲ ಅದನ್ನು ನೀವು ಆನೆಸ್ಟ್ ನಮಗೆ ಪ್ರಿಪ್ರೇಷನ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ರಿ. ರಾತ್ರಿ ಹಗಲನ್ನ ಒಂದ್ ಮಾಡ್ರಿ. ಕಷ್ಟಪಟ್ಟು ಕಸ ಸಿಲೆಬಸ್ನ ಕವರ್ ಮಾಡೋ ಕಡೆ, ರಿವಿಷನ್ ಮಾಡೋ ಕಡೆ ನೀವು ಜಾಸ್ತಿ ಫೋಕಸ್ನ ಕೊಡ್ರಿ. ಇಂಥ ರೂಮರ್ಸ್ನ ದಯವಿಟ್ಟು ಫೋಕಸ್ ಮಾಡಬೇಡ್ರಿ ಅಂತ ಒಂದಷ್ಟು ಟಾಪಿಕ್ಗಳ ಮೇಲೆ, ವಿಷಯಗಳ ಮೇಲೆ. ಏನಾಗ್ತೈತಪ್ಪ, ಓಕೆ, ಈಗ ನೀವು ಜ ಜುಲೈ ಟ್ವೆಂಟಿ ಒನ್ನಿಗೆ ಎಕ್ಸಾಮ್ ಅದ, ಅದು ಪೋಸ್ಟ್ಪೋನ್. ಈಗ ನೀವು ಏನಾರ ಹಂಡ್ರೆಡ್ ಪರ್ಸೆಂಟ್ ರಾತ್ರಿ ಹಗಲು ಕೂರಿಸಿ ಫುಲ್ ಓದಿ ಪ್ರಿಪೇರ್ ಮಾಡಿರ್ತೀರಿ. ಎಕ್ಸಾಮ್ ಪೋಸ್ಟ್ಪೋನ್ ಆತಂದ್ರೆ ಅದರಿಂದ ನಿಮ್ಗೆ ಏನಾರ ತೊಂದರೆ ಆಗ್ತದ? ಡೆಫಿನೆಟ್ಲಿ ನೋ, because ಇವಾಗ ನೀವು ಕಷ್ಟಪಟ್ಟು ಸಿಲೆಬಸ್ ಕವರ್ ಮಾಡಿರ್ತೀರಿ. ಆ್ಯಂಡ್ ನೆಕ್ಸ್ಟ್ ಪೋಸ್ಟ್ಪೋನ್ ಆದಂಥ ಟೈಮ್ ಒಳಗೆ ಒನ್ ಮಂತ್ ಒಳಗೆ ಪೂರಾ ಸಿಲೆಬಸ್ ಕವರ್ ಆಗಂಗಿಲ್ಲ ಗೊತ್ತದ. ಸಮ್ವೇರ್ ಚೂರಾರು ಏನೋ ಬಿಟ್ಟಿರ್ತೀರಿ ಓದೋದನ್ನ, ಅದನ್ನೆಲ್ಲ ಕವರ್ ಮಾಡ್ಕೊಳ್ಳಿಕ್ಕೆ ಟೈಮ್ ಸಿಗ್ತದ, ರಿವಿಷನ್ ಮಾಡ್ಕೊಳ್ಳಿಕ್ಕೆ ಟೈಮ್ ಸಿಗ್ತದ, ಅಥವಾ ಟೆಸ್ಟ್ ಸೀರೀಸ್ ಜಾಯಿನ್ ಆಗಲಿಕ್ಕೆ ನಿಮಗೆ ಟೈಮ್ ಸಿಗ್ತದ. ಸೊ ಇನ್ ಕೇಸ್ ಪೋಸ್ಟ್ಪೋನ್ ಆದ್ರೂ ನಿಮಗೆ ಅದರಿಂದ ಬೆನಿಫಿಟ್ ಅನ್ನ ಅದ. ಬಟ್ ಅಪ್ಪಿ ತಪ್ಪಿ ಪೋಸ್ಟ್ಪೋನ್ ಆಗ್ಲಿಲ್ಲ ಅಂದ್ರೆ ಅವಾಗ ನೀವೇನು ಮಾಡೋರ? ಈಗೇನೋ ನೀವು ರಿಲ್ಯಾಕ್ಸ್ ಆಗ್ತೀರಿ, ಕೂಲ್ ಆಗ್ತೀರಿ, ಏ ಎಕ್ಸಾಮ್ ಪೋಸ್ಟ್ಪೋನ್ ಆಗತೈತಿ, K A S postpone ಆಕೈತಿ, ಅವತ್ತನ ಎರಡು ಎಕ್ಸಾಮ್ ಅದಾವು ಏನೇನೋ ಅನ್ಕೊಂಡ ಕೂತ್ರಿ. ಇವಾಗ ಓದ್ಲಿಲ್ಲ ಅಂತಂದ್ರ, ಎಕ್ಸಾಮ್ ಪೋಸ್ಟ್ಪೋನ್ ಆಗ್ಲಿಲ್ಲ ಅಂದ್ರೆ ಅವಾಗ ಪ್ರಾಬ್ಲಮ್ ಒಳಗೆ ಸಿಕ್ಕಾಕೋದು ನೀವಷ್ಟ ನೀವಷ್ಟನ, ಮತ್ತೆ ಯಾರೂ ಅಲ್ಲ. ಹಿಂಗಾಗಿ ರೂಮರ್ಸ್ ಏನಾರ ಇರಲಿ, ಪೋಸ್ಟ್ಪೋನ್ ಆದ್ರೂ ಓಕೆ, ಆಗ್ಲಿಲ್ಲ ಅಂದ್ರೂ ಓಕೆ. ನಿಮ್ಮ ಒಂದು ಏನು ಗಮನ ಎಲ್ಲಿರ್ಬೇಕಂದ್ರೆ ನಿಮ್ಮ ಸಿಲೆಬಸ್ ಕವರ್ ಆಗಬೇಕು, ನೀವು ಫೋಕಸ್ ಕೊಟ್ಟ ಪ್ರಿಪ್ರೇಷನ್ನ ಮಾಡಬೇಕು. ಅಷ್ಟು ಬಿಟ್ರೆ ಬೇರೆ ಕಡೆ ನೀವು ಒಟ್ಟ ಕಣ್ಣು ಹಾಯ್ಸಕ್ಕೂ ಹೋಗ್ಬೇಡ್ರಿ, ಕಿವಿನೂ ಕೊಡಕ್ಕೆ ಹೋಗ್ಬೇಡ್ರಿ. ಎಸ್, ಎಕ್ಸಾಮ್ ಟ್ವೆಂಟಿ ಒನ್ನಿಗೆ ಅದ, ನಾ ಪ್ರಿಪೇರ್ ಆಗತ್ತೀನಿ, ನನ್ನ ಕಡೆಯಿಂದ ಎಷ್ಟು ಪಾಸಿಬಲ್ ಐತಿ ಅಷ್ಟು ನಾ ಹಂಡ್ರೆಡ್ ಪರ್ಸೆಂಟ್ ನಮಗೆ ಕೊಟ್ಟ ಕೊಡ್ತೇನೆ, ಇಷ್ಟ ನಿಮ್ಮ ಮೈಂಡ್ ಒಳಗೆ ಇರಬೇಕು. ಸೊ ಡೆಫಿನೆಟ್ಲಿ ಎಕ್ಸಾಮ್ ಪೋಸ್ಟ್ಪೋನ್ ಆದ್ರೆ ಒಂದು ಎಂಟು ದಿನ ಹದಿನೈದು ದಿನ ಮೊದಲು ನಿಮಗೆ ಗೊತ್ತಾಗೇ ಆಗ್ತದ. ಆವಾಗ ನೀವು ಇನ್ನೊಂಚೂರು ಜಾಸ್ತಿ ಫೋಕಸ್ ಕೊಡ್ಲಿಕ್ಕೆ, ಓದ್ಲಿಕ್ಕೆ ಟೈಮ್ ಸಿಕ್ಕಿತ್ತು ಅಂತ ಖುಷಿಯಾಗಿ ನೀವು ಓದ್ಕೊಂತ ಕೂರ್ರಿ. ಅದನ್ನ ಬಿಟ್ಟು ದಯವಿಟ್ಟು ಇವಾಗ ರಿಲ್ಯಾಕ್ಸ್ ಆಗೋದು, ಇವಾಗ ಕೂಲ್ ಆಗೋದು, ಇವಾಗ ಟೈಮ್ ವೇಸ್ಟ್ ಮಾಡೋದನ್ನ ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ. ಸೊ ನಿಮ್ಮ ಗಮನ ಏನಿದ್ರು ನಿಮ್ಮ ಒಂದು ಪ್ರಿಪ್ರೇಷನ್ ಮೇಲೆ ಇರಲಿ, ನಿಮ್ಮ ಒಂದು ಟಾರ್ಗೆಟ್ ಮೇಲೆ ಇರಲಿ, ನಿಮ್ಮ ಒಂದು ಗೋಲ್ ಮೇಲೆ ಇರಲಿ. I hope video useful ಆಗತ್ತೆ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.